ಓ ಮುಸಲ್ಮಾನ್ರಲ್ಲಿ ಬಡತನ ಇದೆ ಅವ್ರಿಗೆ ಅನ್ನ ಇಲ್ಲ ಟೈರ್ ಅಂಗಡಿಯಲ್ಲಿ ಪಂಕ್ಚರ್ ಹಾಕೊಂಡು ಜೀವನ ನಡೆಸುವಂತ ಒಂದು ಪರಿಸ್ಥಿತಿ ಇದೆ ಆ ಬಡತನದಿಂದಾಗಿ ಅವರು ಟೆರರಿಸಂ ಜೊತೆಗೆ ಅಟ್ರಾಕ್ಟ್ ಆಗ್ತಾ ಇದಾರೆ ಆ ಕಡೆಗೆ ಆಕರ್ಷಿತರಾಗ್ತಾ ಇದಾರೆ ಇವರೆಲ್ಲರೂ ಐದು ಜನ ಡಾಕ್ಟರ್ಸ್ ಅಲ್ರಿ ಈಗೇನು ಸ್ಟೋರಿ ಹೇಳ್ತೀರಿ ಇಲ್ಲೇ ಅನ್ನ ತಿಂದು ಬೇರೆ ಕಡೆಗೆ ನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಅವರ ಧರ್ಮಾಂಧತೆ ಕಾರಣ ಅನ್ನೋದು ಡೆಲ್ಲಿ ಬ್ಲಾಸ್ಟ್ ದೆಹಲಿಯ ಕೆಂಪು ಕೋಟೆಯ ಬಳಿಯಲ್ಲಾದ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಬಿಜೆಪಿ ನಾಯಕ ಪ್ರತಾಪ್ ಸಿಂಹ ಮಾತನಾಡಿದ್ದು ಹೀಗೆ ಮುಸ್ಲಿಂ ಯುವಕರು ಬಡತನ ನಿರುದ್ಯೋಗ ಇತ್ಯಾದಿಗಳಿಂದ ಭಯೋತ್ಪಾದನೆಯ ಹಾದಿ ಹಿಡಿತಾ ಇದ್ದಾರೆ ಅಂತ ಕತೆ ಕಟ್ಟಬೇಡಿ ದೆಹಲಿಯ ಕಾರು ಸ್ಫೋಟದ ರೂವಾರಿಗಳೆಲ್ಲ ವಿದ್ಯಾವಂತರು ಡಾಕ್ಟರ್ ಆಗಿದ್ದಾರೆ ವಿದ್ಯಾವಂತ ಮುಸ್ಲಿಮರು ಭಯೋತ್ಪಾದಕರಾಗಿ ಬದಲಾಗ್ತಾ ಇರೋದು ಅಪಾಯಕಾರಿ ಅಂತ ಹೇಳಿದರು ಮುಸ್ಲಿಮರ ಸಮಸ್ಯೆ ಬಡತನ ಅಲ್ಲ ಅವರ ಒಳಗಿನ ಧರ್ಮಾಂಧತೆ ಅವರ ಮನಸ್ಥಿತಿಯೇ ಇಂತಹ ಘಟನೆಗಳಿಗೆ ಕಾರಣ ಪುರುಸೊತ್ತಿಲ್ದೆ ಮಕ್ಕಳನ್ನ ಹುಟ್ಸೋದಷ್ಟೇ ಅವರ ಕೆಲಸ ವಿದ್ಯಾವಂತ ಮುಸ್ಲಿಮರು ಉಗ್ರರಾದ್ರೆ ಅವರನ್ನ ಪತ್ತೆ ಹಚ್ಚೋದು ಹೇಗೆ ನಿಮ್ಮ ನೆರೆ ಹೊರೆಯಲ್ಲಿರಬೇಕಾದ ಇಂಥ ವಿದ್ಯಾವಂತ ಧರ್ಮಾಂಧರ ಬಗ್ಗೆ ಹುಷಾರಾಗಿರಿ ಅಂತ ಎಚ್ಚರಿಸಿದ್ರು ಹಾಗೆ ಹಿಂದೂ ರಾಷ್ಟ್ರ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿರೋ ಸಿದ್ದರಾಮಯ್ಯನವರು ಈ ದೇಶವನ್ನ ಮುಸ್ಲಿಂ ರಾಷ್ಟ್ರವನ್ನೇನಾದರೂ ಮಾಡ್ತಾರಾ ಇಂತಹ ನಾಯಕರಿರೋ ತನಕ ಈ ಪರಿಸ್ಥಿತಿಯನ್ನು ಎದುರಿಸಲೇಬೇಕು ಅಂತ ಟೀಕೆ ಮಾಡಿದ್ದಾರೆ ಡಾಕ್ಟರ್ ಮುಜಾಮಿಲ್ ಡಾಕ್ಟರ್ ಅಹಮದ್ ಡಾಕ್ಟರ್ ಅದಿಲ್ ಡಾಕ್ಟರ್ ಉಮರ್ ಡಾಕ್ಟರ್ ಶಹೀನ್ ಓ ಮುಸಲ್ಮಾನ್ರಲ್ಲಿ ಬಡತನ ಇದೆ ಅವ್ರಿಗೆ ತಿನ್ನ ಕನ್ನ ಇಲ್ಲ ಟೈರ್ ಅಂಗಡಿನಲ್ಲಿ ಹಾಕೊಂಡು ಜೀವನ ನಡೆಸುವಂತ ಒಂದು ಪರಿಸ್ಥಿತಿ ಇದೆ ಆ ಬಡತನದಿಂದಾಗಿ ಅವರು ಜೊತೆಗೆ ಅಟ್ರಾಕ್ಟ್ ಆಗ್ತಾ ಇದಾರೆ ಆ ಕಡೆಗೆ ಆಕರ್ಷಿತರಾಗ್ತಾ ಇದಾರೆ ಅಂತ ಪ್ರತಿ ಸರಿ ನಮ್ಗೆ ಸ್ಟೋರಿ ಹೇಳರು ಇವ್ರೆಲ್ಲರೂ ಐದು ಜನ ಡಾಕ್ಟರ್ಸ್ ಅಲ್ರಿ ಈಗೇನು ಸ್ಟೋರಿ ಹೇಳ್ತೀರಿ ಇವತ್ತು ಈ ದೇಶದಲ್ಲಿ ಮುಸಲ್ಮಾನಿಗೆ ಇರುವ ಸಮಸ್ಯೆ ಏನಂದ್ರೆ ಅದು ಬಡತನ ಅಲ್ಲ ಅದು ಅವ್ರ ಮನಸ್ಥಿತಿ ಅವರಲ್ಲಿರುವಂತ ಧರ್ಮಾಂಧತೆ ಅದು ಇವತ್ತು ದೊಡ್ಡ ಪೀಡುಗಾಗಿ ಇವತ್ತು ದೇಶವನ್ನು ಕಾಣ್ತಾ ಇದೆ ನಿರುದ್ಯೋಗನೂ ಅಲ್ಲ ಬಡತನ ಅಲ್ಲ ಪುರುಸೋತಿ ಮಕ್ಕಳು ಹುಟ್ಟಿಸ್ಬೇಕಾದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಕಾಗಲ್ಲ ಅಂತ ಯೋಚನೆ ಅವ್ರು ಮಾಡ್ಬೇಕಿತ್ತು ಅದನ್ನು ಬಿಡಿ ವಿದ್ಯೆನ ಪಡ್ಕೊಂಡಿರುವಂತ ಡಾಕ್ಟರ್ಸ್ ಗಳಾಗಿದ್ದಾರ ಇವರೆಲ್ಲ ಇವರು ದೇಶಕ್ಕೆ ಬಾಂಬ್ ಇಡ್ತಾರೆ ಅಂತ ಹೇಳಿದ್ರೆ ನೀವು ಯೋಚನೆಯನ್ನು ಮಾಡಿ ಹಿಂದೆ ಇಂಡಿಯನ್ ಮುಜಾಹಿದೀನ್ದು ಅದ್ರ ಉಪಟಳ ಜಾಸ್ತಿ ಆಗಿದ್ದಾಗ ಯು ಪಿ ಎ ಸರ್ಕಾರ ಸಂದರ್ಭದಲ್ಲಿ ಅದ್ರ ಮೇಲ್ಗಳು ಕಳಿಸ್ತಾ ಇದ್ದವ್ನು ಯಾರು ಅವನು ಗೂಗಲ್ ಎಂಪ್ಲಾಯಿ ಆಗಿದ್ದ ಪುಣೆ ಬೇಸ್ಡ್ ಅಂದ್ರೆ ಇವತ್ತು ಮೋಸ್ಟ್ ಎಜುಕೇಟೆಡ್ ಮುಸ್ಲಿಮ್ಸ್ ಭಯೋತ್ಪಾದನೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಬರ ಬಡತನ ನಿರುದ್ಯೋಗ ಇನ್ಯಾವುದು ಕಾರಣ ಅಲ್ಲ ಅವರ ಮನಸ್ಥಿತಿ ದೇಶ ವಿರೋಧಿ ಭಾವನೆ ಇಲ್ಲೇ ಅನ್ನ ತಿಂದು ಬೇರೆ ಕಡೆಗೆ ನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಅವರ ಧರ್ಮಾಂಧತೆ ಕಾರಣ ಅನ್ನೋದು ಡೆಲ್ಲಿ ಬ್ಲಾಸ್ಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ ನಾನು ಎಲ್ಲರನ್ನು ಕೇಳ್ಕೊಳ್ತೀನಿ ದಯವಿಟ್ಟು ನಿಮ್ಮ ನೆರೆ ಹೊರನಲ್ಲಿ ಇದಾರಲ್ಲ ಅವ್ರ ಬಗ್ಗೆನೂ ಎಚ್ಚರಿಕೆಯಿಂದ ಇರಿ ಯಾರೋ ಡಾಕ್ಟರ್ ಆಗಿದ್ದಾರೆ ಇಂಜಿನಿಯರ್ ಆಗಿದೆ ಉದ್ಯಾವಂತರಿದ್ದಾರೆ ಇವರು ಇಲ್ಲಿ ಯಾರೋ ಟಾಂಗಾ ಸಾಬಿಗಳು ಜಟ್ಕಾ ಸಾಬಿಗಳು ಗುಜರಿ ಸಾಬಿಗಳು ತರ ನಡ್ಕೊಳ್ಳಲ್ಲ ಅಂತ ನೀವು ಅನ್ಸ ಅನ್ಕೊಳಕ್ ಹೋಗ್ಬೇಡಿ ಇವತ್ತು ಮೋಸ್ಟ್ ಎಜುಕೇಟೆಡ್ ಇದಾರಲ್ಲ ಅವರೇ ಇವತ್ತು ದೇಶವನ್ನ ಒಡೆಯುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಹಾಗಾಗಿ ಎಲ್ಲರ ಬಗ್ಗೆ ನಿಮ್ಮ ನೆರೆ ಬಗ್ಗೆ ನೀವೆಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬಿಟ್ಟು ನಾನು ಜನರಿಗೆ నన్ను మనవిన మాకొని